ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Trinayani ಧಾರಾವಾಹಿಯಲ್ಲಿ ನಟಿಸ್ತಿದ್ದಂಥ ಪವಿತ್ರ ಜಯರಾಮ್ ಅವರು ಕಾರು ಅಪಘಾತದಲ್ಲಿ ಮೃತಪಟ್ಟಿರೋ ವಿಷಯ ನಿಮಗೆ ಗೊತ್ತೇ ಇದೆ. ಈಕೆಯ ಬೆನ್ನ ಹಿಂದೆನೆ ನಟ ಚಂದ್ರಕಾಂತ್ ಅವರು ಕೂಡ ಮೃತಪಟ್ಟಿದ್ರು. ನಟ ಚಂದ್ರಕಾಂತ್ ಅವರು ಮೃತಪಟ್ಟಿದ್ದನ್ನು ನೋಡಿ ಪವಿತ್ರ ಜಯರಾಮ್ ಅವರೇ ನಿಜವಾದ ಹೆಂಡತಿ ಅಂತ ಹೇಳ್ತಿದ್ರು. ಹಾಗಾದ್ರೆ ನಟ ಚಂದ್ರಕಾಂತ್ ಅವರ ನಿಜವಾದ ಹೆಂಡತಿ ಮಕ್ಕಳು ಯಾರು ಅಂತ ಈ ವಿಡಿಯೋ ಮೂಲಕ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಟ ಚಂದ್ರಕಾಂತ್ ಕುಟುಂಬದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.